ಡಬಲ್ ಆ್ಯಕ್ಟಿಂಗ್ ಮಾಡೋದು ಇರೋದು ಗೊತ್ತಾ? ಆಗ ಅದಕ್ಕೊಂದು ಕ್ಯಾಮ್ರಾನೇ ಬೇರೆ, ಮಿಚೆಲ್ ಕ್ಯಾಮ್ರಾ. ಅದು ಇಷ್ಟು ದಪ್ಪ ಕ್ಯಾಮ್ರಾ. ಅದು ಉಪೇಂದ್ರ ಹತ್ರ ಒಂದು ಫೋಟೋ ಇದೆ, ಉಪೇಂದ್ರ ಕ್ಯಾಮ್ರಾ ಜೊತೆ ತೊಗೊಂಡಿದ್ದಾರೆ. ಶಂಕರ್ನಾಗ್ ಅವ್ರದ್ದು ಒಂದು ಫೋಟೋ ಇದೆ ಮಿಚೆಲ್ ಕ್ಯಾಮ್ರಾ ಜೊತೆ. ಸಾವಿರ ಸಾವಿರ ಅಡಿ ಕ್ಯಾಮ್ರಾ ಅದು. ಇದು ಕ್ಯಾನು ಅಂದರೆ ಜನರಲಿ 2C 435 camera ಅದರಲ್ಲೆಲ್ಲ ಏರಿಫ್ಲೆಕ್ಸಲ್ಲೆಲ್ಲ 400 ಅಡಿ ಬರ್ತಾ ಇದ್ದಿದ್ದು ಮ್ಯಾಗ್ಝಿನು. ಅಂದರೆ 400 ಅಡಿ ಇಲ್ಲಿ ಹಾಕ್ತೀರಾ, ಅಂದರೆ 400 ಅಡಿ ಇಲ್ಲಿಗೆ ಬರುತ್ತೆ ಎಕ್ಸ್ಪೋಸ್ ಆದಮೇಲೆ. ಇದನ್ನು ತೆಗೆದು ಬಿಡ್ತಾನೆ, ತಿರುಗಿ ಇಲ್ಲಿ ಇನ್ನೊಂದು 400 ಅಡಿ ಹಾಕ್ತಾನೆ.
ದೊಡ್ಡ.
ಮಿಚೆಲಲ್ಲಿ ಮಾತ್ರ 1000 ಅಡಿ.
ಹ್ಮ್ ಹ್ಮ್ ಹ್ಮ್
ಅದನ್ನು ನೀವು ಹೆಂಗಂದ್ರಂಗೆ ಓಡ್ಸೋಕ್ಕಾಗಲ್ಲ, ಭಾರ ಜಾಸ್ತಿ ಅದು. ಅದು ಯಾವುದಕ್ಕೆ ಯೂಸ್ ಮಾಡ್ತಿದ್ರೆ ಡಬಲ್ ಆ್ಯಕ್ಟಿಂಗು ತ್ರಿಬಲ್ ಆ್ಯಕ್ಟಿಂಗ್ ಅಂದರೆ ಅದನ್ನು ಯೂಸ್ ಮಾಡೋದು. ಯಾಕೆಂದರೆ ಅದರಲ್ಲಿ ಮೀಟ್ರ್ ಇರೋದು, ಎಷ್ಟು ಅಡಿ ಹೋಗಿದೆ ಅಂತ ಅದರಲ್ಲಿ ಕಾಣೋದು. ಅಷ್ಟಡಿ ವಾಪಸ್ ತೆಗಿಬೇಕು. 30 ಅಡಿ ಮುಂದಕ್ಕೆ ಹೋಗಿದೆ ಒಂದು ಶಾರ್ಟ್ ಅಂದರೆ 30 ಅಡಿ ವಾಪಸ್ ತೆಗೆದು ತಿರುಗಿ ಮತ್ತೆ ಅಲ್ಲಿಂದ ಎಕ್ಸ್ಪೋಸ್ ಮಾಡಬೇಕು, ಡಬಲ್ ಆ್ಯಕ್ಟಿಂಗ್ ಮಾಡಬೇಕು ಅಂದರೆ.
ಹ್ಮ್ ಹ್ಮ್ ಹ್ಮ್.
ಅರ್ಥ ಆಯ್ತಾ ನಿಮಗೆ? ಈಗ ಡಬಲ್ ಆ್ಯಕ್ಟಿಂಗ್ ಮಾಡಬೇಕು.
ಗೊತ್ತಾಯ್ತು ಬಿಡು.
ಇಲ್ಲಿ ರಾಜ್ಕುಮಾರ್ ಇದ್ದಾರೆ, ಶಂಕರ್, ಇಲ್ಲಿ ಗುರು, ಇಲ್ಲಿ ರಾಜಶೇಖರ್.
ಹ್ಮ್ ಹ್ಮ್
3 ಪಾತ್ರ ಇದೆ, ತಂದೆ, ಮಗ, ಎರಡನೇ ಮಗ. 3 ಪಾತ್ರನ ಮಾಡಿದ್ದಾರೆ ಶಂಕರ್ ಗುರು. ನೋಡಿ ನೀವು ಆ 3 ಪಾತ್ರ ಮಾಡುವಾಗ 3 ಸಲ ಸಪ್ರೇಟಾಗಿ ಶೂಟ್ ಮಾಡಬೇಕು. ಅದೇ ಲೊಕೇಶನಲ್ಲಿ ಮಾಡಬೇಕು, ಅದೇ ಲೈಟಿಂಗಲ್ಲಿ ಮಾಡಬೇಕು, ಅಷ್ಟೇ ಗ್ಯಾಪ್ ಇರಬೇಕು. ಹಿಂಗೆ ವಾಪಸ್ ಎಳೆದಾಗ ಈಗ ಇದರಲ್ಲಿ ಮಾಡಿಬಿಟ್ರು ಒಂದು ಶಾಟು, ತಿರುಗಿ ವಾಪಸ್ ಎಳೆದಾಗ ಇದನ್ನು ಮಾಡ್ತಾರೆ, ಇದನ್ನು ಮುಚ್ಚಿಬಿಡ್ತಾರೆ, ಇದನ್ನು ಕ್ಲೋಸ್ ಮಾಡಿಬಿಟ್ಟು ಇದನ್ನು ಓಪನ್ ಮಾಡಿದಾಗ ಇಲ್ಲಿ ವಾಪಸ್ ಅಷ್ಟೇ 30 ಅಡಿ ಹೋಗಿದೆ ಅಂದರೆ 30 ಅಡಿಗೆ ಬಂದು ನಿಂತ್ಕೋಬೇಕು.
ಹ್ಮ್ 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 ಹ್ಮ್.
ತಿರುಗಿ 30 ಅಡಿಗೆ ಇದು ಕೌಂಟ್ರ್ ಇವ್ರು ಮಾಡ್ತಾರೆ. ಮಧ್ಯದಲ್ಲೇ ಬೇರೆ ಡ್ರೆಸ್ ಹಾಕೊಂಡ್ಬಂದು ಬೇರೆ ಗೆಟಪ್ ಹಾಕೊಂಡು ರಾಜ್ಕುಮಾರ್ ಇಲ್ಲಿ ತಂದೆ ಪಾತ್ರ ಮಾಡ್ತಾರೆ. ತಿರುಗಿ ವಾಪಸ್ ಹೋಗಿ ಇದೆರಡನ್ನೂ ಮುಚ್ಚಿಬಿಟ್ಟು ಈ ಕಡೆ ಮಗನ ಪಾತ್ರ ಮಾಡ್ತಾರೆ. ಇದು 3 ಪ್ರಿಂಟ್ ಆದಾಗ ಒಟ್ಟಿಗೆ ಬರ್ತದೆ.
ಒಂದೇ ಶಾರ್ಟಲ್ಲಿ ಮಾಡ್ಬೇಕು, ಜಾಸ್ತಿ ರೀಟೇಕು ತಗೊಳಂಗಿಲ್ಲ.
3 ಟೇಕ್ ತೆಗ್ದಿರ್ತಾರೆ ಸೇಫ್ಟಿಗೆ.
ಹಾ ಹಾ ಹಾ.
ಯಾಕೆಂದ್ರೆ ಒಂದೊಂದ್ಸಲ ಮಿಸ್ಟೇಕ್ ಆಗುತ್ತಲ್ಲ ಆರ್ಟಿಸ್ಟು, ಅದನ್ನ ಏನು ಮಾಡ್ತಾರೆ ಅಂದರೆ 30 ಅಡಿ ಶಾರ್ಟು, 30 ಅಡಿ ಒಂದು ಶಾರ್ಟ್ ತೆಗೆದುಬಿಡ್ತಾರೆ.
ಹೌದೌದು ಹೌದೌದು.
ಈಗ ಮಧ್ಯದಲ್ಲಿ ತಂದೆನ ಇಟ್ಕೊಂಡು 30 ಅಡಿ ತೆಗೆದುಬಿಟ್ರು, ಅಲ್ಲಿಂದ ಇನ್ನೊಂದು 30 ಅಡಿ ತಂದೆನ ಇಟ್ಕೊಂಡು ಟೇಕ್ 2 ಮಾಡ್ತಾರೆ, ಅಲ್ಲಿಂದ ಇನ್ನೊಂದು 30 ಅಡಿ ತಂದೆನ ಇಟ್ಕೊಂಡು ಟೇಕ್ 3 ಮಾಡ್ತಾರೆ.
ಹ್ಮ್
ಅಲ್ಲಿಗೆ 30 30 30 90 ಅಡಿ ಆಗೋಯ್ತು.
ಹ್ಮ್
90 ಅಡಿನಲ್ಲಿ 30 ಅಡಿಗೆ ಒಂದು ಶಾರ್ಟ್ ಇದೆ. ಅದಾದ್ಮೇಲೆ ಒಂದು 5 ಅಡಿ ಸುಮ್ಮನೆ ಫಾರ್ವರ್ಡ್ ಮಾಡ್ತಾರೆ, ತಿರುಗಿ 30 ಅಡಿ ಮಾಡ್ತಾರೆ, ತಿರುಗಿ 5 ಅಡಿ ಫಾರ್ವರ್ಡ್ ಮಾಡ್ತಾರೆ, ತಿರುಗಿ 30 ಅಡಿ ಮಾಡ್ತಾರೆ. ಬರ್ಕೊಂಡಿರ್ತಾನೆ ಅಲ್ಲಿ 30 ಅಡಿ 5 ಅಡಿ 30 ಅಡಿ 5 ಅಡಿ 30 ಅಡಿ 5 ಅಡಿ.
ಹ್ಮ್
ಸೊ 3 ಟೇಕ್ಗೆ ಸೌಂಡ್ ಮಾಡ್ಕೊಳ್ತಾನಲ್ಲ ಡೈಲಾಗು, ಅವನು 3 ಟೇಕ್ ಮಾಡ್ಕೋತಾನೆ.
ಹ್ಮ್. ವಾ ಹಾ ಹಾ.
ಅರ್ಥ ಆಯ್ತಾ?
ಹ್ಮ್ ಹ್ಮ್
ಈಗ ರಾಜಶೇಖರ್ ಇಲ್ಲಿ ಮಾತಾಡಿದ್ದಾನೆ.
ಹ್ಮ್
ರಾಜಶೇಖರ್ ಡೈಲಾಗ್ಗೆ ಕೌಂಟ್ರು ಇಲ್ಲಿ ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ಮಾತಾಡ್ತಾನೆ ಈ ಕ್ಯಾರೆಕ್ಟರ್ದು ಡೈಲಾಗ್ನ.
ಹ್ಮ್ ಹ್ಮ್ ಹ್ಮ್.
ಶಂಕರ್ ಕ್ಯಾರೆಕ್ಟರ್ ಡೈಲಾಗ್ನ ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ಮಾತಾಡ್ತಾನೆ. ಅಕಸ್ಮಾತ್ ಮಧ್ಯದಲ್ಲಿ ಗುರುದು ಡೈಲಾಗ್ ಇದ್ರೆ ಅಲ್ಲಿ ಇನ್ನೊಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ಆ ಡೈಲಾಗ್ ಮಾತಾಡ್ತಾನೆ.
ಸೊ ಇಲ್ಲಿ ಮಾತಾಡಿದಾಗ ಇಲ್ಲಿ ನೋಡ್ತಾನೆ, ಇಲ್ಲೇನು ಇರಲ್ಲ, ಖಾಲಿ ಇರುತ್ತೆ, ಇಲ್ಲಿ ನೋಡ್ತಾನೆ.
ಹ್ಮ್.
ಅಲ್ಲಿ ಮಾತಾಡಿದಾಗ ಅಲ್ಲಿ ನೋಡ್ತಾರೆ, ಆಮೇಲೆ ಇವ್ರು ಮಾತಾಡ್ತಾರೆ. ಅರ್ಥ ಆಯ್ತಾ? ಅಲ್ಲಿಗೆ ಏನಿದೆ ಅಂತ ಗೊತ್ತು. ಈ ಥರ 3 ಟೇಕ್ ಮಾಡ್ತಾರೆ, 3 ಸಲ ಆಗೋಗುತ್ತೆ.
ಸೂಪರ್.
3 ಸಲ ಆದಮೇಲೆ ಈಗ ರಾಜ್ಕುಮಾರ್ ರಾಜಶೇಖರ್ ಬಿಟ್ಟು ಶಂಕರ್ ಪಾತ್ರ ಮೇಕಪ್ ಹಾಕೊಂಡು ಬರ್ತಾರೆ.
ಹ್ಮ್.
ಶಂಕರ್ ಪಾತ್ರ ಮೇಕಪ್ ಹಾಕೊಂಡು ಬಂದಾಗ ರಾಜ್ಕುಮಾರ್ ಅಸಿಸ್ಟೆಂಟ್ ಡೈರೆಕ್ಟರ್ ಮಾತಾಡಿದಾರಲ್ಲ, ಅದಕ್ಕೆ ಸಿಂಕ್ ಮಾಡ್ತಾರೆ.
ಓ.
ಅವನ್ ಡೈಲಾಗನ್ನು ಕೇಳಿ ಅದಕ್ಕೆ ಸಿಂಕ್ ಮಾಡ್ತಾರೆ.
ಓಕೆ, ಹೌದು. ಹ್ಮ್
ಇಲ್ಲಿ ಏನ್ ಆಕ್ಟ್ ಮಾಡಿದ್ದಾರೆ ಅಂತ ಅವ್ರಿಗೆ ಗೊತ್ತಲ್ವಾ, ಅವರೇ ತಾನೇ ಮಾಡಿರೋದು.
ಹ್ಮ್ ಹ್ಮ್
ಆ ಟೈಮಲ್ಲಿ ಎಲ್ಲಿ ನೋಡಿದ್ದಾರೆ, ಏನ್ ಮಾಡಿದ್ದಾರೆ ಅಂತ ಅವ್ರೊಂದು ಫಿಕ್ಸ್ ಮಾಡ್ಕೊಂಡಿರ್ತಾರೆ. ಅಲ್ಲೇ ಇವ್ರು ನೋಡೋದು ಮಾಡ್ಕೊತಾರೆ. ಅಲ್ಲಿ ಇದೆರಡು ಮುಗೀತು. ನೆಕ್ಸ್ಟ್ ಇದು ಇಲ್ಲಿ ಅವನು ಈ ಕಡೆ ಅವ್ರು ಮಾತಾಡಿರೋದನ್ನ ಕೇಳ್ಕೊಂಡು
ಹ್ಮ್.
ಇವರಿಬ್ಬರು ಡೈಲಾಗನ್ನ ಕಿವಿಲಿ ಕೇಳಿಸ್ಕೊಂಡು ಇವ್ರು ಆಕ್ಟ್ ಮಾಡ್ತಾರೆ. ಅದೇ ರಾಜ್ಕುಮಾರ್ ಗುರು ಪಾತ್ರದಲ್ಲಿ
ಫೇಸ್ ರಿಯಾಕ್ಷನ್ಸ್ ಕೊಡ್ಬೇಕು, ವಾಯ್ಸ್ ಕೇಳ್ಕೊಂಡು ಲುಕ್ಕು ಎಲ್ಲ.
ರಿಯಾಕ್ಷನ್ನು, ಲುಕ್ಕು. ಒಂದೊಂದ್ಸಲ ನೀವು ಡಬಲ್ ಆಕ್ಟಿಂಗ್ ಸಿನಿಮಾದಲ್ಲಿ ನೋಡಿ, ಇಲ್ಲಿ ನಿಂತಿರ್ತಾರೆ, ಇಲ್ಲಿ ನೋಡ್ತಾ ಇರ್ತಾರೆ ಅವ್ರು.
ಹ್ಮ್. ಅದೇ ಅದೇ ಅದೇ.
ಅದು ಯಾಕೆ ಅಂದ್ರೆ ಅಲ್ಲಿ ಕ್ಯಾಮ್ರಾಮನ್ ಹೇಳಿರ್ತಾರೆ, ಇಲ್ಲಿ ನೋಡಿದ್ರೆ ಸಾಕು ಗೊತ್ತಾಗತ್ತೆ ಅಂತ.
ಎಷ್ಟು ಚಾಲೆಂಜಸ್ ಹ್ಮ್
ಬಟ್ ಆಮೇಲೆ ನೋಡಿದ್ರೆ ಇಲ್ಲಿ ಬಂದಿರುತ್ತದು. ಅದು ಅದು ಒಂದು ವಿಚಾರ. ಇನ್ನೊಂದು ಅದ್ಭುತವಾದದ್ದು ಅಂದ್ರೆ ನೆಕ್ ಮಾಸ್ಕಿಂಗ್ ಮಾಡ್ತಾರೆ.
ಹ್ಮ್.
ಶಂಕರ್ ಗುರುನಲ್ಲಿ ನಾ ಬೆಂಕಿಯಂತೆ ಆ ಸಾಂಗ್ ನೋಡಿ, ರಾಜ್ಕುಮಾರ್ ಮೇಲೆ ರಾಜ್ಕುಮಾರ್ ಕೂತ್ಕೋತಾನೆ. ರಾಜ್ಕುಮಾರ್ ಮೇಲೆ ರಾಜ್ಕುಮಾರ್ ಕೂತ್ಕೊಂಡು ಹಾಡು ಹೇಳೋದಿದೆ, ಅದು ನೋಡಿ. ಅದು ಹೇಗೆ ಮಾಡಿದ್ರು? ಇವಾಗ ಇದಾದ್ರೆ ಮಧ್ಯೆ ಗ್ಯಾಪ್ ಸಿಗತ್ತೆ. ಆ ಗ್ಯಾಪ್ ಅಲ್ಲಿ ಒಂದು ಇದಿಟ್ಕೋತಾರೆ, ಮಾರ್ಕ್ ಇಟ್ಕೋತಾರೆ.
ಗೊತ್ತಾದ ಅಟ್ಲೀಸ್ಟ್ ಅಲ್ಲಿ ಲೆಂತ್ ಪಾಯಿಂಟ್ ಮಾಡ್ಕೊಂಡು.
ಇಲ್ಲ, ಮಾರ್ಕ್ ಇಟ್ಕೋತಾರೆ.
ಹ್ಮ್
ಫ್ರೇಮ್ ಇಲ್ಲಿ ಫಿಕ್ಸ್ ಮಾಡಿದ್ಮೇಲೆ ಅಲ್ಲಿ ಏನ್ ಮಾಡ್ತಾರೆ, ಅಲ್ಲಿ ಯಾವ್ದೋ ಒಂದು ಪ್ರಾಪರ್ಟಿ ಇಡ್ತಾರೆ, ಫ್ಲವರ್ ವಾಸೋ ಅಥವಾ ಕಂಬನೋ ಅಥವಾ ಚೇರು, ಆ ಚೇರ್ ತುದಿನೋ ಏನೋ ಒಂದಿರುತ್ತೆ.
ಹ್ಮ್ ಹ್ಮ್.
ಅಲ್ಲಿ ಕೆಳಗಡೆ ಒಂದು ಟೇಪ್ ಹಾಕ್ಬಿಡ್ತಾರೆ. ಇಲ್ಲಿಗೆ ಇದು ಈ ಕಡೆಗೆ ಇವರಿದ್ದಾರೆ, ಈ ಕಡೆಗೆ ಇವರಿದ್ದಾರೆ. ಸೊ ಅವ್ರು ಇವ್ರನ್ನ ಕ್ರಾಸ್ ಮಾಡಲ್ಲ, ಇವ್ರು ಅವ್ರನ್ನ ಕ್ರಾಸ್ ಮಾಡಲ್ಲ, ಅದರಿಂದ ಸೇಫ್ ಇರುತ್ತೆ. ಕೆಲವು ಸಲ ಕ್ರಾಸ್ ಮಾಡೋದು ತೆಗಿತಾರೆ. ಅವೆಲ್ಲ ಇವತ್ತು ವಿಶೇಷ ಅಲ್ಲ. ಇವತ್ತು ಡಿಜಿಟಲ್ ಬಂದ್ಬಿಟ್ಟಿರೋದ್ರಿಂದ ಅವೆಲ್ಲ ಕ್ರಾಫ್ಟೇ ಅಲ್ಲ.
ಹೌದು. ಅದ್ ನೆಕ್ ಮಾಸ್ಕಿಂಗ್ ಬಗ್ಗೆ ಹೇಳ್ತೇವೆ.
ನೆಕ್ ಮಾಸ್ಕಿಂಗ್ ಹೆಂಗ್ ಮಾಡಿದ್ದಾರೆ ಅಂದ್ರೆ, ಫಸ್ಟ್ ಪಾಯಿಂಟ್ ಏನ್ ಮಾಡಿದ್ದಾರೆ, ಆ ಸಾಂಗ್ ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ಸ್ಟುಡಿಯೋಲ್ಲಿ ಮಾಡಿದ್ದಾರೆ. ಆದರೆ ಬ್ಯಾಕ್ ಗ್ರೌಂಡಲ್ಲಿ ಮಾತ್ರನೇ ಆ ರೋಡು,
ಹ್ಮ್
ಆ ರೋಡಲ್ಲಿ ಹಿಂಗೆ ಬರ್ತಾ ಇರೋದು ಬ್ಯಾಕ್ ಪ್ರೊಜೆಕ್ಷನ್ ಮಾಡಿದ್ದಾರೆ.
ಹ್ಮ್
ಹಿಂದ್ಗಡೆ ಪ್ರೊಜೆಕ್ಷನ್ ಅಲ್ಲಿ ಗಾಡೀಲಿ ಬರ್ತಾ ಇರೋ ಶಾರ್ಟು ಬರ್ತಾ ಇದೆ, ಅಲ್ಲಿ ಪಿಕ್ಚರ್ ಬರ್ತಾ ಇದೆ. ಮುಂದ್ಗಡೆ ಇವರು ಜೀಪ್ ಇಟ್ಟಿದ್ದಾರೆ. ಎಲ್ಲಿ? ಸ್ಟುಡಿಯೋ ಒಳಗಡೆ ಇಟ್ಟಿದ್ದಾರೆ.
ಹ್ಮ್.
ಸ್ಟುಡಿಯೋ ಒಳಗೆ ಜೀಪಲ್ಲೇ ಇಟ್ಟು ತೆಗ್ದಿದ್ದಾರೆ. ಯಾಕೆ ಅಂದ್ರೆ ಲೈಟಿಂಗು ಇವ್ರ ಕಂಟ್ರೋಲಲ್ಲಿ ಇರುತ್ತೆ. ಔಟ್ಡೋರ್ ಮಾಡಿದ್ರೆ ಏನಾಗುತ್ತೆ, ಈಗ ಒಂಥರ ಲೈಟ್ ಇರುತ್ತೆ, ಒಂದು 15 ನಿಮಿಷ ಆದ್ಮೇಲೆ ಇನ್ನೊಂಥರ ಲೈಟ್ ಇರುತ್ತೆ, ಹಾಫ್ ಅನ್ ಅವರ್ ಆಗೋಗ್ಬಿಟ್ರೆ ಇನ್ನೊಂಥರ ಲೈಟ್ ಇರುತ್ತೆ. ಆ ಡಿಫ್ರೆನ್ಸ್ ನೀವು ನೋಡ್ಬೇಕು ಅಂದ್ರೆ ಬಾರೆ ಬಾರೆ ಸಾಂಗ್ ನೋಡಿ.
ಬಾರೆ ಬಾರೆ ಸಾಂಗಲ್ಲಿ ಬಾರೇ ಬಾರೇ ಅದರಲ್ಲಿ ಫಸ್ಟ್ ಟೈಮು ಇಂಡಿಯಾನಲ್ಲಿ ಒಂದು ನಾರ್ಮಲ್ ಸ್ಪೀಡು, ಇನ್ನೊಂದು ಹೈ ಸ್ಪೀಡ್ ಮಾಡಿದ್ದಾರೆ. ಅಂದರೆ ಆರತಿ ಬರೋದೆಲ್ಲ ಸ್ಲೋ ಮೋಷನಲ್ಲಿರುತ್ತೆ, ವಿಷ್ಣುವರ್ಧನ್ ಅವ್ರು ನಡ್ಕೊಂಬರೋದೆಲ್ಲ ನಾರ್ಮಲ್ ಸ್ಪೀಡಲ್ಲಿರುತ್ತೆ, ಒಂದೇ ಫ್ರೇಮಲ್ಲಿ, ಒಂದೇ ಫ್ರೇಮಲ್ಲಿ. ಅರ್ಥ ಆಯ್ತಾ? ಅಲ್ಲಿ ನಿಮಗೆ ಮಾಸ್ಕ್ ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ ಅಂದರೆ, ಇವರು ನಾರ್ಮಲ್ ಸ್ಪೀಡಲ್ಲಿ ಆ್ಯಕ್ಟ್ ಮಾಡಬೇಕು, ಅವರು ಹೈ ಸ್ಪೀಡಲ್ಲಿ ಆ್ಯಕ್ಟ್ ಮಾಡಬೇಕು. ಅರ್ಥ ಆಯ್ತಾ? ಅದಕ್ಕೆ ಅವ್ರನ್ನ ಸಪ್ರೇಟಾಗಿ ತೆಗಿತಾರೆ, ಇವ್ರನ್ನ ಮಾಸ್ಕ್ ಮಾಡಿ. ಇಲ್ಲಿ ಹೈ ಸ್ಪೀಡ್ ಅಂದರೆ ಕ್ಯಾಮ್ರಾ ಸ್ಪೀಡಾಗಿ ಓಡುತ್ತೆ. ಸ್ಪೀಡಾಗಿ ಓಡಿದಾಗ ಎಕ್ಸ್ಪೋಜರ್ ಚೇಂಜ್ ಆಗುತ್ತೆ, ಕ್ಯಾಮ್ರಾಮನ್ ಗೊತ್ತಿರುತ್ತೆ. ನಾರ್ಮಲ್ ಆಗಿ ಓಡಿದಾಗ ಎಕ್ಸ್ಪೋಜರ್ ಬೇರೆ, ಸ್ಪೀಡಾಗಿ ಓಡಿದಾಗ ಎಕ್ಸ್ಪೋಜರ್ ಬೇರೆ. ಆ ವ್ಯತ್ಯಾಸ ಬಾರೆ ಬಾರೆ ಮಧ್ಯದಲ್ಲಿ ಒಂದು ಲೈನ್ ಕಾಣುತ್ತೆ ನೋಡಿ.
ಆ ಫ್ರಂಟಲ್ಲಿ ಮಿರರ್ it ಮಾಡ್ತಾರಲ್ಲ, ಅದು ಯಾವ ಥರ ಸರ್?
ಏನಿಲ್ಲ, ಅದೆಲ್ಲ ನಾರ್ಮಲ್. ಅದು ಅದು ಏ ಮಾಡಿಸೋದು ಅಷ್ಟೇ ಅದು.
ಹ್ಮ್ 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 ಹ್ಮ್
ಇದಕ್ಕೆ ಅದಕ್ಕೇನು ಟೆಕ್ನಿಕ್ ಬೇಕಾಗಿಲ್ಲ. ಇದಕ್ಕೆ you should have technical knowledge.
hmm
Exposure ಎಷ್ಟಿಡಬೇಕು, mask ಎಲ್ಲಿ ಮಾಡಬೇಕು.
ಹ್ಮ್
ಅಲ್ಲಿ ಏನು ಮಾಡಿದ್ದಾರೆ, ಒಬ್ಬರನ್ನ ಇಲ್ಲಿ ಕೂಡಿಸಿದ್ದಾರೆ, ರಾಜ್ಕುಮಾರ್ ಇಲ್ಲಿ ಮಾಡಿದ್ದಾರೆ, ರಾಜ್ಕುಮಾರ್ ಮೇಲೆ ಇನ್ನೊಬ್ಬರನ್ನ ಕೂಡಿಸಿದ್ದಾರೆ. ಈ ತಲೆ ಇದೆಯಲ್ಲ, ಈ ಈ ಈ ಈ ಕುತ್ತಿಗೆ ಇರುತ್ತಲ್ಲ, ಕುತ್ತಿಗೆಯಿಂದ ಮೇಲಕ್ಕೆ ಮಾತ್ರ ಮಾಸ್ಕ್ ಮಾಡಿದ್ದಾರೆ, ಬಾಡಿ ಬೇರೆ ಅವ್ರದ್ದು, ತಲೆ ಮಾತ್ರ ರಾಜ್ಕುಮಾರ್ ಅವ್ರದ್ದು.
Super super.
Rajkumar ಮೇಲೆ ಇನ್ನೊಬ್ಬರು ಕೂತಿದ್ದಾರೆ, ಆ ಮೇಲ್ಗಡೆ ಇರೋ ತಲೆನ ಬೇರೆ, ಬರೀ ರಾಜ್ಕುಮಾರ್ ತಲೆ ಅಲ್ಲಿ ಆಕ್ಟ್ ಮಾಡುವಾಗ ತಿರುಗಿ ಇನ್ನೊಬ್ಬರನ್ನ ಕೂಡಿಸ್ಬಿಟ್ಟು ಅವ್ರ ಮೇಲೆ ರಾಜ್ಕುಮಾರ್ ಅವ್ರು ಕೂತ್ಕೊಂಡು ಅಲ್ಲಿವರೆಗೂ ಮಾತ್ರ ಮಾಡಿ. ಅಂದ್ರೆ ಇಲ್ಲಿ ಕ್ಯಾಮ್ರಾಮನ್ನು ಎಕ್ಸ್ಟ್ರಾಡಿನರಿ ಆಗಿರ್ಬೇಕು, ಅಲರ್ಟ್ ಆಗಿರ್ಬೇಕು. ಅಸಿಸ್ಟೆಂಟ್ ಡೈರೆಕ್ಟರ್ ಅಂತೂ ಸಿಕ್ಕಾಪಟ್ಟೆ ಅಲರ್ಟ್ ಆಗಿರ್ಬೇಕು, ಡೈರೆಕ್ಟರ್ ಅಂತೂ ಭಯಂಕರ ಅಲರ್ಟ್ ಆಗಿರ್ಬೇಕು, ಆರ್ಟಿಸ್ಟ್ ಭಯಂಕರ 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 ಅಲರ್ಟ್ ಆಗಿರ್ಬೇಕು. ಒಂದು ಸಣ್ಣ ಮಿಸ್ಟೇಕ್ ಮಾಡಿದ್ರ ಹೋಯ್ತು, ಒಂದು ಸಣ್ಣ ಮೈ ಮರ್ತೋಗ್ಬಿಟ್ರ, ಕ್ಯಾಮ್ರಾ ಏನೋ ಮರ್ತೋಗ್ಬಿಟ್ರ ಇವರು, ಒಂದು ಡೈಲಾಗ್ ಮಿಸ್ ಆಗೋಯ್ತಾ ಹೋಯ್ತು. ಇಷ್ಟು ಚಾಲೆಂಜ್ ಇತ್ತು ಅವಾಗ. ಆ ಥರ ನಾವು ವಿಶ್ ಮಾಡ್ಬೇಕಾದ್ರೆ ಟೆಕ್ನಿಕಲ್ ಚಾಲೆಂಜಸ್ಸು, ಕ್ರೇನ್ ಇಲ್ಲ, ರಾತ್ರಿ ಶೂಟ್ ಮಾಡಬೇಕು, ಇರೋ ಲೈಟ್ಸಲ್ಲಿ ಮಾಡಬೇಕು, ಸ್ಟಡಿ ಕ್ಯಾಮ್ ಇಲ್ಲ, ಸ್ಟಡಿ ಕ್ಯಾಮ್ ಅಂತ ಬಂತು ಆಮೇಲೆ ಕ್ಯಾಮ್ರಾ ಬಂತು. ಅದು ಹೀಗೆ ಜಾಕೆಟ್ ಹಾಕೋತಾರೆ, ಇದರಲ್ಲಿ ಯಾವುದು ಉಪ್ಪಿಗಿಂತ ರುಚಿ ಬೇರೆಯಲ್ಲಿ ಒಂದು ಜಾಕೆಟ್ ಹಾಕಿರ್ತಾರೆ ಗೊತ್ತಾ ಉಪೇಂದ್ರ, ಒಂದು ಈ ಇಂಟ್ರೊಡಕ್ಷನ್ ಅಲ್ಲಿ ಒಂದು ಜಾಕೆಟ್ ಹಾಕಿದಾರಲ್ಲ, ಅದು ಕಾಸ್ಟ್ಯೂಮ್ ಅಲ್ಲ, ಅದು ಸ್ಟಡಿ ಕ್ಯಾಮ್ರಲ್ಲಿ ಹಾಕೊಳ್ಳೋದು ಅದು.
ನೋಡಿದ್ದೀನಿ. ಹ್ಮ್ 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 ಅವ್ರ ಫೇಸ್ ಇರುತ್ತಲ್ಲ ಹಿಂಗೆ ಎದೆ ಮೇಲೆ ಅದು.
ಅದು ಬೇರೆ, ಅದು ಕ್ಲೈಮ್ಯಾಕ್ಸ್ ಅಲ್ಲಿ ಸಾಂಗ್, ಫಸ್ಟ್ ಸಾಂಗ್ ಇಂಟ್ರೊಡಕ್ಷನ್ ಬಾ I love you ಬಾನಲ್ಲಿ ಒಂದು ಈ ಸ್ಟಡಿ ಕ್ಯಾಮನ್ನ ಹಿಂಗೆ ತಗೊಳಕಲ್ಲ, ಕ್ಯಾಮ್ರಾನ ತಗೊಳಕ್ಕೆ ಅಂತ ಒಂದು ಜಾಕೆಟ್ ಇತ್ತು.
ಹ್ಮ್ ಹ್ಮ್ ಹಾ.
ಫಸ್ಟ್ ಟೈಮ್ ತರಿಸಿದ್ರು ಅವರು ಸ್ಟಡಿ ಕ್ಯಾಮ್ ಅವಾಗ.
ಹ್ಮ್ ಹ್ಮ್
ಅವ್ರು ಏನು ಮಾಡಿದ್ರು ಉಪೇಂದ್ರ ಅದನ್ನೇ ಕಾಸ್ಟ್ಯೂಮ್ ಥರ ಹಾಕೊಂಡ್ಬಿಟ್ರು.
ಹ್ಮ್.
ಯಾಕೆ ಆ ಪಾತ್ರ ಹಂಗಿತ್ತಲ್ವಾ, ಏನ್ ಬೇಕಾದ್ರೆ ಹಾಕೋಬಾರ್ದು.
ಹೌದೌದು ಹೌದೌದು.
ಅದು ಏನಪ್ಪ ಕಾಸ್ಟ್ಯೂಮ್ ಅಂತ, ಆ ಕಾಸ್ಟ್ಯೂಮ್ ಅಲ್ಲ ಅದು, ಕ್ಯಾಮ್ರಾ ಇಡೋ, ಕ್ಯಾಮ್ರಾ ಹಾಕೊಂಡು ಹಿಂಗೆ ಹೋಗೋ ಜಾಕೆಟ್ ಅದು.
ಅರ್ಥ ಆಯ್ತಾ? ಸೊ ಹೀಗೆ ಆ ಟೆಕ್ನಿಕಾಲಿಟೀಸ್ ಇತ್ತಲ್ಲ, ಅಲ್ಲಿ ಒಂದು ಮಜಾ ಇತ್ತು ಕೆಲಸ ಮಾಡುವಾಗ, ಥ್ರಿಲ್.
ಹೌದೌದು.
ರವಿಚಂದ್ರನ್ ಅವ್ರದ್ದು ನೀವು ಹೂವ ರೋಜಾ ಹೂವ ಸಾಂಗ್ ನೋಡಿ,
ಹ್ಮ್.
ಒಂದ್ಸಲ ಹಾಕೊಂಡು ನೋಡಿ. ಯಾಕೆ ನಾವೆಲ್ಲ ರವಿಚಂದ್ರನ್ ಫ್ಯಾನ್ ಆದ್ವಿ ಅವಾಗ ಅಂದ್ರೆ, ಇಷ್ಟೇಗಳ ಎಷ್ಟೇ ರೀ, ಒಬ್ಬ ಡೈರೆಕ್ಟರ್ ಇರೋದು ಇಷ್ಟಗಳ, ಇಷ್ಟಗಲದಲ್ಲಿ ಅವ್ನು ಏನೇನು ಚಮತ್ಕಾರ ಮಾಡ್ತಾನೋ ಅದೇ ತಾನೇ.
ಹೌದು, 70 mm ಲೆಂತ್ ಅಲ್ಲಿ ಆಕ್ಚುಲಿ ಅಷ್ಟೆಲ್ಲ ಮಾಡಿ.
ಇಷ್ಟಗಲದಲ್ಲಿ ಆ ಸಾಂಗ್ ನೋಡಿ, ಹೂವ ರೋಜಾ ಹೂವ, ಏನೇನೋ ಆಗುತ್ತೆ. ಇಲ್ಲಿಂದ ಹೂವು ಬರುತ್ತೆ, ಅಲ್ಲಿಂದ ಬಾಲ್ ಬರುತ್ತೆ, ಹಿಂಗ್ ಹೋಗುತ್ತೆ, ಹಿಂಗ್ ಬರುತ್ತೆ. ಅಂದ್ರೆ ನನ್ನ ಪ್ರಕಾರ ಕನ್ನಡ ಇಂಡಸ್ಟ್ರಿನಲ್ಲೇ ಅಲ್ಲ, ಇಡೀ ಇಂಡಿಯನ್ ಇಂಡಸ್ಟ್ರಿನಲ್ಲೇ ಟೆಕ್ನಿಕಲಿ ಎಕ್ಸ್ಟ್ರಾಡಿನರಿ ಸಾಂಗ್ ಮಾಡೋದು ಅಂದ್ರೆ ರವಿಚಂದ್ರನ್. ವಿಜುವಲಿ ಕೆ ರಾಘವೇಂದ್ರ ಮಾಡೋರು. ಕೆ ರಾಘವೇಂದ್ರ ಎಲ್ಲವನ್ನೂ ಏನಂತೇಳಿ ಜಾಸ್ತಿ ಮಾಡೋದು. ಒಂದು 10 ಬಿಂದಿಗೆ ಇಟ್ಟು ಸಾಂಗ್ ಮಾಡೋಣ ಅಂದರೆ ಬೇಡ ಅಂದ್ರು 1000 ಬಿಂದಿಗೆ ತಗೊಂಬ ಅನ್ನೋದು, 1000 ಬಿಂದಿಗೆಗಳು ಹಾಕೋದು. ಹೂವು ತಗೊಂಬಂದು ಒಂದಷ್ಟು ಹೂವು ಇಟ್ಟು ಮಾಡೋಣ, ಒಂದು ಲಾರಿ ಹೂವು ತಗೊಂಬಂದು ಚೆಲ್ಲೋದು. ಅದನ್ನ ಅವ್ರು ಒಂದು ಕಡೆ ಹೇಳಿದ್ರು, ನೀವು ಎಲ್ಲಿ ಏನು ಸರ್ ಈ ಥರ ಮಾಡ್ತೀರಲ್ಲ ಎಲ್ಲ ಅಂತ ಕೇಳಿ. ಪುಟ್ಟಣ್ಣ ಕಣಗಾಲ್ ನನಗೆ ಇನ್ಸ್ಪಿರೇಷನ್ ಅಂತ. ಶರಪಂಜರಲ್ಲಿ ಸಂದೇಶ ಮೇಘ ಸಂದೇಶ ಅಂತ ಒಂದು ಸಾಂಗ್ ಬರುತ್ತೆ. ಆ ಸಾಂಗಲ್ಲಿ ಕಿತ್ಲೆ ಹಣ್ಣುಗಳು ಯೂಸ್ ಮಾಡಿದ್ದಾರೆ, ಲಾರಿಗಟ್ಟಲೆ ಕಿತ್ಲೆ ಹಣ್ಣು ಯೂಸ್ ಮಾಡಿದ್ದಾರೆ.
ಅಬ್ಬಾ.
ಬರ್ತಾನೇ ಇರುತ್ತೆ ಬೆಟ್ಟದಲ್ಲಿ, ಹಿಂಗೆ ಬರ್ತಾನೇ ಇರುತ್ತೆ ಕಿತ್ಲೆ ಹಣ್ಣುಗಳು, ಹಂಗೆ ಮಾಡಿದ್ದಾರೆ. ಆ ಐಡಿಯಾ ಇತ್ತಲ್ಲ, ಫಸ್ಟ್ ಟೈಮ್ ಅದು ಪುಟ್ಟಣ್ಣ ಅವ್ರು ಮಾಡಿದ್ದು. Puttanna inspired Raghavendra Rao to back. Raghavendra Rao ಇವತ್ತಿಗೂ ಆಂಧ್ರದಲ್ಲಿ ಗ್ಲಾಮರಸ್ ಆಗಿ ಸಾಂಗ್ ಮಾಡೋದು ಅಂದ್ರೆ ಕೆ ರಾಘವೇಂದ್ರ ರಾವ್. ಸೊ ಈ ಥರ ಥ್ರಿಲ್ ಇತ್ತು ಅವಾಗ. ಈಗೇನಪ್ಪ ಅಂತಂದ್ರೆ ಟೆಕ್ನಿಕಲಿ ಸುಲಭ, ನೀವು ಡಬಲ್ ಆ್ಯಕ್ಟಿಂಗ್ ತ್ರಿಬಲ್ ಆ್ಯಕ್ಟಿಂಗ್ ಏನು ಬೇಕಾದ್ರೂ ಮಾಡ್ಬೋದು. ಮಾಡಿದ್ರೆ ಹಿಂದ್ಗಡೆ ಏನೋ ಚೇಂಜ್ ಮಾಡ್ಬೋದು, ಅಥವಾ ಹೀರೋ ಹಾಕೊಳ್ದಿರೋ ಬಟ್ಟೆನ ಹಾಕ್ಬೋದು ಅವನಿಗೆ.
ಹೌದೌದು ಸರ್, ಹೌದು ಹೌದು, ಸೂಪರ್.
ಸೊ ಅದು ಎಲ್ಲಿಗೆ ಬಂದು ನಿಂತ್ಬಿಟ್ಟಿದೆ ಇವಾಗ ಅಂತಂದ್ರೆ, ಇವಾಗ ಏನ್ ನೋಡಿದ್ರು ನಿಜ ಅಲ್ಲ ಇದು. ನೀವು ತುಂಬಾ ಎಕ್ಸ್ಟ್ರಾರ್ಡಿನರಿ ವರ್ಕ್ ಮಾಡಿದ್ರು ಅದು ಕ್ಯಾಮ್ರಾ ಟ್ರಿಕ್ಸ್ ಅಂದ್ಬಿಡ್ತಾರೆ.